Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ನಮ್ಮ ದೇಶದ ಎಲ್ಲ ರಾಜ್ಯಗಳಲ್ಲೂ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಈ ಮೂರೂ ಕಾರ್ಯ ನಿರ್ವಹಣೆ ಮಾಡ್ತೀವಿ. ಮೂರು ಅಂಗಗಳು ಸರಿಯಾಗಿ ಕರ್ತವ್ಯ ನಿರ್ವಹಿಸಿದರೆ ನಮ್ಮ ದೇಶದ ರಾಜ್ಯಗಳ ಬಡಬಂಧುಗಳು ಕ್ಷೇಮವಾಗಿರುತ್ತಾರೆ. ಕಾರ್ಯಾಂಗ ಹಾಗೂ ಶಾಸಕಾಂಗ ಸರಿಯಾಗಿ ಕರ್ ಕರ್ತವ್ಯ ನಿರ್ವಹಿಸಿದರೆ ನ್ಯಾಯಾಂಗಕ್ಕೆ ಒತ್ತಡವಿರುವುದಿಲ್ಲ. ಕಾರ್ಯಾಂಗ ಹಾಗೂ ಶಾಸಕಾಂಗ ಸರಿಯಾಗಿ ಕರ್ತವ್ಯ ನಿರ್ವಹಿಸದೆ ಬಡ ರೈತರುಗಳು, ಬಡಬಂಧುಗಳು ನ್ಯಾಯಾಂಗದ ಮೊರೆ ಹೋಗಬೇಕಾಗಿ ಬಂದಿದೆ. ಈಗ ಎಲ್ಲ ಜಾಸ್ತಿ ಅದೇನೇ ಆಗೋಗಿದೆ. ಉದಾಹರಣೆಗೆ ಏನು ಅಂತಂದರೆ, ಗ್ರಾಮಾಂತರ ಪ್ರದೇಶದಲ್ಲಿ ವಾಸ ಇರೋದಕ್ಕೆ ಇಬ್ಬರು ಮಕ್ಕಳಿರ್ತಾರೆ ತಂದೆಗೆ ತಾಯಿಗೆ. ಅವರು ಕೃಷಿ ಜಮೀನನ್ನ ಮಾಡಿಕೊಂಡು ಮಕ್ಕಳನ್ನ ಓದಿಸ್ತಾರೆ. ಓದಿಸ್ಬಿಟ್ಟು ಒಬ್ಬ ಮಗ ಚಿಕ್ಕೋನು ಕೆಲಸಕ್ಕೆ ಸಿಟಿ ಕಡೆ ಹೋಗ್ತಾನೆ. ಇವನಿಗೆ ಒಂದು ಎಕರೆ, ತಂದೆ ತಾಯಿಗೆ ಒಂದು ಎಕರೆ ಜಮೀನಿರುತ್ತೆ. ಹಳ್ಳಿನೆಲ್ಲರೂ ಅಲ್ಲೇನೇ ವ್ಯವಸಾಯ ಮಾಡಿಕೊಂಡು ತಂದೆ ತಾಯಿನ ನೋಡ್ಕೊಂಡಿರ್ತಾನೆ. ಕಾಲಕ್ರಮೇಣ ತಂದೆ ನಿಧನ ತಂದೆ ತಾಯಿ ನಿಧನರಾದ ಮೇಲೆ ಆ ಜಮೀನನ್ನು ಸಿಟಿಲಿರೋರು ಅಣ್ಣ ಏನು ಮಾ ತಮ್ಮ ಏನು ಮಾಡ್ತಾನೆ, ತಮ್ಮನಿಗೇನೇ ನೀನು ತೊಗೊಂಬಿಡು, ಅದಕ್ಕೆ ಆಗ ಅಷ್ಟು ದುಡ್ಡು ಕೊಟ್ಬಿಡು ಅಂತ ಹೇಳಿ ದುಡ್ಡ ಇಸ್ಕೊಂಡು ರಿಜಿಸ್ಟ್ರ್ ಮಾಡಿಸಿ ಕೊಡ್ತಾನೆ. ಆಗ ಇವನ ಹೆಸರಿಗೆ ಖಾತೆ, ಹಳ್ಳಿಲಿರೋರ್ಗೆ ಖಾತೆ ಆಗಿರುತ್ತೆ, ಪಹಣಿ ಆಗಿರುತ್ತೆ, ಆಮೇಲೆ ಸು ಅಲ್ಲೇ ಅವರೇನೇ ಮಾಡ್ತಾಯಿರ್ತಾರೆ. ಆದ್ರೂ ಕೆಲವು ಕಾಲಾನಂತರ ಆ ಸಿಟಿಲಿರೋ ಮಗ ಏನು ಮಾಡ್ತಾನೆ, ಮಗ ಮಗನ ಮಗ ದೊಡ್ಡಪ್ಪನ ಮೇಲೆ ಕೇಸ್ ಹಾಕ್ತಾನೆ, ನನಗೂ ಜಮೀನು ಬರಬೇಕು ಅಂತ. ಈ ಥರ ಕೇಸ್ಗಳು ಬೇಕಾದಷ್ಟಿದೆ, ನಡೀತಾ ಇದೆ, ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ, ದೇಶದಲ್ಲೂ ನಡೀತಾ ಇದೆ. ಮನೆ ಆಗ್ಬೋದು, ಕೃಷಿ ಜಮೀನು ಆಗ್ಬೋದು, ಏನೇ ಆಗ್ಬೋದು. ಇದಕ್ಕೆ ಏನೇ ಮಾಡಿದ್ರೂ ಲಾಯರ್ಗಳಿಗೆ ಅವನು ಕೂಲಿ ಮಾಡಿ ಎಲ್ಲಿಂದ ತಂದು ಕೊಡ್ತಾರೆ ದುಡ್ಡು, ಲಾಯರ್ಗಳಿಗೆ ಎಲ್ಲಿ ಕೊಡ್ತಾರೆ? ಆಮೇಲೆ ಆ ಕೆಲಸಗಳು ಬಿಟ್ಟು ಕೋರ್ಟ್ಗಳಿಗೆ ಅಲಿಯೋದು, ಅದನ್ನೂ ಬೇಗ ಆಗತ್ತಾ? ಇಲ್ಲ. ಇಪ್ಪತ್ತು ಇಪ್ಪತ್ತೈದು ವರ್ಷ ಕಳೆದ್ರೂ ಈ ಥರ ಕೇಸ್ಗಳು ನ್ಯಾಯದಲ್ಲಿ ಇದ್ದೇ ಇದೆ, ಇನ್ನೂ ಬಗೆಹರಿದಿಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಇದಕ್ಕೆ ಇದು ಕಾರ್ಯಾಂಗದ ತಪ್ಪೋ ಶಾಸಕಾಂಗದ ತಪ್ಪೋ ಗೊತ್ತಿಲ್ಲ.
ಯಾವುದೇ ಆದರೂ ಈ ಥರ ಕೇಸ್ಗಳನ್ನ ನಿಜವಾಗ್ಲೂ ಭಾಳ ರೈತರುಗಳು ಕಷ್ಟಪಡ್ತಾ ಇದ್ದಾರೆ. ಇದನ್ನು ನ್ಯಾಯಾಂಗ ಇದನ್ನು ಏನಾರ ಮಾಡಿ ಯಾವ ಥರ ಒಂದು ಬಗೆಹರಿಸಿ ಎಲ್ಲದನ್ನೂ ಯಾವ ಥರ ಮಾಡೋದು ಇವಾಗ. ಯಾಕೆಂದರೆ ಆ ತೊಗೊಂಡಿರೋ ಜಮೀನನ್ನ ಅವನೇ ಸುಬರ್ದಲ್ಲೂ ಇರ್ತಾನೆ, ಖಾತೆನೂ ಆಗಿರುತ್ತೆ, ಪಹಣಿನೂ ಆಗಿರುತ್ತೆ, ಎಲ್ಲ ಆಗಿರುತ್ತೆ. ಆದ್ರೂ ಈ ಥರ ಆ ಕೇಸ್ ಹಾಕಿ ಅಲಿಸ್ಬೇಕಾಗಿದ್ದರೆ ಅವನ ಗತಿ ಏನಾಗಬೇಕು? ನ್ಯಾಯಾಂಗ ಇದ್ರ ಕಡೆ ಬಗೆಹರಿ ಗಮನ ಹರಿಸಿ ಯಾವುದನ್ನು ಬೇಗ ಜಾ ಇಷ್ಟು ವರ್ಷನೂ ತಳೆದಾಗೆ ಒಂದೇ ವರ್ಷದಲ್ಲಿ ಇದನ್ನು ಬಗೆಹರಿಸಿ ಯಾವುದೇ ಆಗೋಗ್ಬೋದು ಈ ಥರ ಕೇಸ್ಗಳನ್ನ ಒಂದು ವರ್ಷದಲ್ಲಿ ಬಗೆಹರಿಸ್ಕೊಡ್ಬೇಕು ಅಂತ ನಮ್ಮ ಶ್ರೀಚಕ್ರಮಾತ ಯೂಟ್ಯೂಬ್ ಚಾನಲ್ ಹೃತ್ಪೂರ್ವಕವಾಗಿ ಕೇಳ್ಕೊಳ್ಳುತ್ತೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ.